ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯ ವಾರದ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ವಾರದ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಹೊಸದಾಗಿ ನೋಡ್ತಕ್ಕಂತಹ ವೀಕ್ಷಕರಲ್ಲಿ ಒಂದು ಮನವಿ, ಈ ನಮ್ಮ SSV ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಥಮ ವಾರವಾಗಿ ನೋಡ್ತಾ ಇದ್ದರೆ ಇನ್ನೂ ಹೆಚ್ಚಿನ ಒಂದು ಧಾರ್ಮಿಕ ವಿಷಯಗಳು ನಿಮಗೆ ಮುಂದಿನ ದಿನಗಳಲ್ಲಿ ತಲುಪುವಂಥದ್ದಾಗತ್ತೆ ಅಂತ ಹೇಳುತ್ತಾ ಬನ್ನಿ. ಹಾಗಾದರೆ ಮಿಥುನ ರಾಶಿಯವರಿಗೆ ಈ ವಾರದ ಚಮತ್ಕಾರ ಭವಿಷ್ಯಕಾರ ಹೇಗಿರುತ್ತೆ ಎಂಬುದನ್ನು ನೋಡೋಣ. ವಾರದ ಒಂದು ಭವಿಷ್ಯ ಹೇಳಬೇಕಾದ್ರೆ ಮೊದಲನೆಯದು ಗ್ರಹ ಸ್ಥಿತಿಗಳನ್ನು ನಾವು ಯಾವ ಎಲ್ಲ ಒಂದು ರೀತಿಯಲ್ಲಿ ಇದೆ, ಅನುಕೂಲತೆಯಲ್ಲಿ ಇದೆಯಾ ಅನ್ನೋ ನೋಡೋದನ್ನ. ಆದರೆ ಮೊದಲನೆಯದು ಶನಿ ಮಹಾರಾಜರು ಮೀನರಾಶಿಯಲ್ಲಿದ್ದಾರೆ, ರಾಹು ಕುಂಭರಾಶಿಯಲ್ಲಿದೆ, ಕೇತು ಸಿಂಹರಾಶಿಯಲ್ಲಿದ್ದಾರೆ, ಇನ್ನು ಗುರು ಬಂದುಬಿಟ್ಟು ಕರ್ಕಾಟಕ ರಾಶಿಯಲ್ಲಿದ್ದಾರೆ. ಇನ್ನು ಅದೇ ರೀತಿಯಾಗಿ ನಿಮ್ಮ ರಾಶಿಯಾಧಿಪತಿಯಾಗಿರ್ತಕ್ಕಂಥ ಬುಧ ವೃಶ್ಚಿಕ ರಾಶಿಯಲ್ಲಿ ಕುಜನ ಜೊತೆ ಇದ್ದಾರೆ. ಇನ್ನು ತುಲಾ ರಾಶಿಯಲ್ಲಿ ರವಿ ಮತ್ತು ಶುಕ್ರ ಇದ್ದಾರೆ. ಇನ್ನು ಚಂದ್ರ ನಿಮ್ಮ ರಾಶಿಯಲ್ಲೇ ಈ ವಾರ ಇರೋದ್ರಿಂದ, ಅಂದರೆ ಸೋಮವಾರ ದಿನ ಚಂದ್ರ ನಿಮ್ಮ ರಾಶಿಯಲ್ಲಿ ಇದ್ದಾರೆ ಅಂತ. ಈ ಒಂದು ರಾಶಿ ಅನುಗುಣವಾಗಿ ನಿಮ್ಮ ಭವಿಷ್ಯ ಈ ವಾರದಲ್ಲಿ ಅಂತ ಹೇಳೋದಾದರೆ, ಮೊದಲನೆಯದೇ ಅನುಕೂಲತೆ ಅಂತ ಹೇಳಿದರೆ ಆರ್ಥಿಕ ತುಂಬ ಬಲವಾಗಿ ಕೂಡಿ ಬರುವಂಥದ್ದಾಗತ್ತೆ. ನಿಮ್ಮ ಉಳಿತಾಯ, SB account ಅಥವಾ ಬ್ಯಾಲೆನ್ಸು ನೀವು ಹೊಂದಾಣಿಕೆಯನ್ನು ಮಾಡುವಂಥವ್ರಾಗ್ತೀರಾ. ಮಿನಿಮಮ್ ಬ್ಯಾಲೆನ್ಸ್ ಅಂತೀವಲ್ಲ, ಅದನ್ನು ಯಥಾಭಕ್ತಿ ಯಥಾಶಕ್ತಿ ಅನ್ನೋಂಗೆ ಮೇಂಟೈನ್ ಮಾಡಲಾಗುತ್ತೆ. ಅದು ಮಿಥುನ ರಾಶಿಯವರಿಗೆ ಈ ವಾರ ಸಿಕ್ಕಂತಹ ನಿಮ್ಮ ಒಂದು ಬುಧ ಆಗಿರ್ಬೋದು, ಶುಕ್ರ ಆಗಿರ್ಬೋದು, ರವಿ ಆಗಿರ್ಬೋದು. ಏಕೆಂದರೆ ಈ ಒಂದು ವಾರ ಈ ಮೂರು ರಾಶಿಗಳ ಒಂದು ಅನುಕೂಲತೆ ನಿಮಗೆ ಕಾಣುವಂಥದ್ದಾಗತ್ತೆ. ಇನ್ನು ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥ ಗುರು ನಿಮಗೆ ಇನ್ನೂ ಹೆಚ್ಚಿನ ಒಂದು ಶ್ರೇಯ ಅಭಿವೃದ್ಧಿಯನ್ನು ಕೊಡುವಂಥದ್ದಾಗತ್ತೆ ಅಂತಲೂ ಹೇಳ್ಬೋದು. ಅಂದರೆ ಆರ್ಥಿಕವಾಗಿ ಈ ವಾರ ತುಂಬ ಬಲಿಷ್ಠರಾಗ್ತೀರಾ. ಬೇಕು ಬೇಡದೆ ವಿಷಯಗಳಿಗೆ ಜಾಸ್ತಿ ಖರ್ಚುಗಳನ್ನು ಕಡಿವಾಣ ನೀವಾಗಿ ಸ್ವತಃ ಹಾಕಿಕೊಳ್ತೀರಾ. ದುಡ್ಡಿರೋದನ್ನು ಕಾಪಾಡಲು ಒಂದಿಷ್ಟು ಮನಸ್ಸನ್ನು ಮಾಡ್ತೀರಾ. ಏಕೆಂದರೆ ಕಳೆದ 3-4 ತಿಂಗಳಿಂದ ನೀವು ಮಾಡಿರ್ತಕ್ಕಂಥ ಅನಾವಶ್ಯಕವಾದ ಖರ್ಚುಗಳು ಮತ್ತು ಆರ್ಥಿಕ ದಿಗ್ಬಂಧನ ರೀತಿಯಲ್ಲಿ ಕೆಲವು ಸಮಸ್ಯೆಗಳನ್ನು ನೀವು ಕಳೆದ ಒಂದು ವಾರ ಆಗಿರ್ಬೋದು, ಹಿಂದಿನ ತಿಂಗಳಾಗಿರ್ಬೋದು ಅಥವಾ ಅದರ ಹಿಂದಿನ ತಿಂಗಳಾಗಿರ್ಬೋದು ಅನುಭವಿಸಿರುತ್ತೀರಾ. ಹೀಗಾಗಿ ಈ ವಾರ ಒಂದಿಷ್ಟು ಶಿಸ್ತುಬದ್ಧ ರೀತಿಯಲ್ಲಿ ಆರ್ಥಿಕಕ್ಕೆ ಇರತಕ್ಕಂತಹ ಪ್ರಾಮುಖ್ಯತೆಯನ್ನು ನೀವು ತೆಗೆದುಕೊಳ್ಳುವಂಥರಾಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಉದ್ಯೋಗದ ವಿಷಯಕ್ಕೆ ಬರೋದಾದರೆ ಈ ವಾರ ಹೆಚ್ಚು ಕಡಿಮೆ ಹೊಸ ಹೊಸ ರೀತಿಯಲ್ಲಿ ವಿಷಯಗಳನ್ನು ಕಲಿಯುವಂಥರಾಗ್ತೀರಾ, ಹೊಸ ಹೊಸ ಉದ್ಯೋಗವನ್ನು ಹುಡುಕಿಕೊಂಡು ಹೋಗ್ತೀರಾ. ಕೆಲವೊಂದಿಷ್ಟು ಫಲಿತಾಂಶ ನಿಮ್ಮ ಪರವಾಗಿ ಬರುವಂಥದ್ದಾಗತ್ತೆ. ಯಾರೆಲ್ಲ ಈ ವಾರ ಇಂಟರ್ವ್ಯೂವನ್ನು ಕೊಡುವಂಥವ್ರಾಗ್ತೀರಾ ಅವರಿಗೆ ಹೊಸ ಉದ್ಯೋಗ ಖಂಡಿತವಾಗಿಯೂ ಸಿಗುವಂಥದ್ದಾಗತ್ತೆ. ನಿಮಗೆ ಗುರುವಿನ ಒಂದು ಕೃಪಾ ಕಟಾಕ್ಷ ಸಿಗುವಂಥದ್ದಾಗಿರುತ್ತೆ ಅಂತಲೂ ಹೇಳ್ಬೋದು. ಈ ವಾರ ಹೆಚ್ಚು ಕಡಿಮೆ ಉದ್ಯೋಗ ಹುಡುಕುವಂಥವರಿಗೆ, ಉದ್ಯೋಗದಲ್ಲಿ ಇರುವಂಥವರಿಗೆ ಒಳ್ಳೆಯ ಲಾಭಿನ ಅಂಶ ಸಿಗುವಂಥದ್ದಾಗತ್ತೆ. ಕುಟುಂಬದ ಏನಂತೀರ, ಕಂಪನಿಯ ಯಜಮಾನ ನಿಮಗೆ ಒಂದು ರೀತಿ ಪ್ರಾಶಸ್ತ್ಯ ಕೊಡುವಂಥದ್ದಾಗತ್ತೆ. ನಿಮ್ಮ ಉದ್ಯೋಗದಲ್ಲಿ ಒಂದಿಷ್ಟು ಅನುಕೂಲತೆಗಳು, ಸೌಲಭ್ಯಗಳನ್ನು ಕಲ್ಪಿಸುವಂಥದ್ದು ಆಗತ್ತೆ ಅಂತ ಹೇಳ್ಬೋದು. ಇನ್ನು ಉದ್ಯೋಗ ಸಡನ್ನಾಗಿ ಬಿಡುವಂಥವ್ರಿಗೆ ನಾವು ಹೇಳೋದಿಷ್ಟೇ, ಖಂಡಿತವಾಗಿ ಮಿಥುನ ರಾಶಿಯವರು ಸ್ವಲ್ಪ ಈ ಸಡನ್ನಾಗಿ ಡಿಸಿಷನ್ ತಗೊಳ್ಳೋದನ್ನು ಹೋಲ್ಡ್ ಮಾಡ್ಕೊಳ್ಳಿ. ಯಾಕೆಂದರೆ ನಿಮ್ಮ ಕೋಪದಿಂದ ಕೆಲವು ಕಾರ್ಯಗಳಿಗೆ ವಿಘ್ನ ಆಗ್ಬೋದು ಅಥವಾ ಕೆಲಸವನ್ನು ಕಳೆದುಕೊಳ್ಬೋದು. ಆದರೆ ದಯವಿಟ್ಟು ಕೋಪದಲ್ಲಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಡಿ. ಅದರಲ್ಲೂ ಉದ್ಯೋಗಕ್ಕೆ ಜಾಸ್ತಿ ನೀವು ಇಮಿಡಿಯೇಟಾಗಿ ಡಿಸಿಷನ್ ತಗೊಳ್ತೀರ, ಹಾಗಾಗಿ ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ಏನೇ ಕೋಪ ತಾಪಗಳಿದ್ರೂ ಸ್ಯಾಕ್ರಿಫೈಸ್ ಮಾಡ್ಕೊಳ್ಳಿ ಅಥವಾ ಅನಿವಾರ್ಯತೆ ಅಂತ ತಿಳ್ಕೊಳ್ಳಿ. ಇವತ್ತು ಬೈದವರು ನಾಳೆ ನಮ್ಮನ್ನು ಹೊಗಳಲೇಬೇಕು. ಸೊ ಹಾಗಾಗಿ ಬೈದಾಗ ಅದನ್ನು ಪಾಸಿಟಿವ್ ಆಗಿ ತಗೊಳ್ಳಿ. ಓಕೆ ಸರ್, ತಪ್ಪಾಗಿದೆ, ನಾಳೆ ಹೀಗೆ ಮಾಡೋದಿಲ್ಲ ಅಥವಾ ಇನ್ನು ಮುಂದೆ ಮಾಡೋದಿಲ್ಲ ಅನ್ನೋ ಒಂದು ಗುಣವನ್ನು ಬೆಳೆಸ್ಕೊಳ್ಳಿ. ಇದರಿಂದ ನಿಮ್ಮ ಉದ್ಯೋಗದಲ್ಲಿ ಏನೂ ತೊಂದರೆ ಆಗೋದಿಲ್ಲ. ಒಂದು ವೇಳೆ ಕಠೋರವಾಗಿ ನಿಖರವಾಗಿ ನಾನು ಇರೋದೇ ಹೀಗೆ, ಬೇಕಾದರೆ ಇಟ್ಕೊಳ್ಳಿ, ಇನ್ನು ಬೇಡ ಆದರೂ ಹೋಗಿ ಅಂಥೇಳಿ ಮುಖದ ಮೇಲೆ ರೆಸಿಗ್ನೇಷನ್ ಲೆಟರ್ ಬಿಸಾಕಿದರೆ ಮುಂದೆ ತೊಂದರೆ ನಿಮಗೆ ಸಿಗುತ್ತೆ, ಕಂಪ್ನಿಗಲ್ಲ ಅಂಬೋದನ್ನು ತಲೆಯಲ್ಲಿ ಇಟ್ಕೊಳ್ಳಿ ಅಂತಲೇ ಹೇಳ್ಬೋದು. ಇನ್ನು ವ್ಯಾಪಾರಸ್ಥರಿಗೆ ಹೇಳೋದಾದರೆ ಈ ವಾರ ತುಂಬ ಬಂಪರ್ ವ್ಯಾಪಾರ ಆಗುವಂಥದ್ದಾಗತ್ತೆ. ಲಾಭಿನ ಅಂಶ ತುಂಬ ಚೆನ್ನಾಗಿ ಬರುತ್ತೆ. ಖರ್ಚುಗಳು ಈ ವಾರ ನಿಮಗೆ ತುಂಬ ಕಡಿಮೆ ಇರುತ್ತೆ, ವಿರಳ ಅಂತಲೇ ಹೇಳ್ಬೋದು. ಇನ್ನು ಸಿನಿ ರಂಗ, ವ್ಯಾಪಾರ ರಂಗದಲ್ಲಿ ಇರತಕ್ಕಂಥವ್ರಿಗೆ ಈ ವಾರ ತುಂಬ ಅನುಕೂಲತೆ ಇದೆ, ಒಳ್ಳೆಯ ಅವಕಾಶಗಳು ಹುಡುಕಿಕೊಂಡು ಬರುವಂಥದ್ದು ಆಗುತ್ತೆ. ಇನ್ನು ರೈತಾಪಿ ವರ್ಗದವರಿಗೆ ಈ ವಾರದ ವಿಷಯವಾಗಿ ಹೇಳೋದಾದರೆ ನಿಮಗೆ ಮಿಶ್ರ ಫಲ ಉಂಟು. ಈ ಕಡೆ ಲಾಭನೂ ಇಲ್ಲ, ನಷ್ಟನೂ ಇಲ್ಲ ಅನ್ನೋ ರೀತಿಯಲ್ಲಿ ಈ ವಾರ ಇರುತ್ತೆ. ಆದರೂ ಸದಾ ಚಟುವಟಿಕೆ ಅಂತ ಇರುವಂತೆ ನೋಡಿಕೊಳ್ಳಲಾಗುವುದು ಈ ವಾರ ಅಂತಲೂ ಹೇಳ್ಬೋದು. ಇನ್ನು ಮಾತಾಪಿ ವರ್ಗದವರಿಗೆ ಅಂದರೆ ಮಹಿಳೆಯರಿಗೆ ಹೇಳೋದಾದರೆ ಈ ವಾರ ಒಂದು ಸ್ವಲ್ಪ ಲವಲವಿಕೆ ಅಂತ ಇರ್ತೀರಾ, ಖುಷಿ ಖುಷಿಯಾಗಿರ್ತೀರಾ. ನಿಮ್ಮ ಒಂದು ಏನಂತೀರ, ತವರ ಮನೆಯಂತ್ರ ಒಳ್ಳೆಯ ಉಡುಗೊರೆ, ಗಿಫ್ಟ್ ಅಂತಿರಲ್ಲ, ಅದು ಬರುವಂಥದ್ದಾಗತ್ತೆ. ಅಥವಾ ನಿಮಗೆ ಯಾರೋ ದೂರದ ಸಂಬಂಧಿ ಗಿಫ್ಟ್ ಕೊಡುವಂಥದ್ದಾಗ್ಬೋದು, ಅಥವಾ ಸ್ನೇಹಿತರು ಗಿಫ್ಟ್ ಕೊಡುವಂಥದ್ದಾಗ್ಬೋದು. ನಿಮ್ಮದೇ ಆದಂಥ ಒಂದು ಬರ್ತ್ಡೇನೋ, ಆ್ಯನಿವರ್ಸರಿನೋ, ಅಥವಾ ಇನ್ನಿತರ ಯಾವುದೋ ಒಂದು ಶುಭ ಕಾರ್ಯಕ್ಕೆ ನಿಮ್ಮ ಒಂದು ಸಹಾಯದ ನಿಮಿತ್ತವಾಗಿ ಅವರು ನಿಮಗೆ ಗೌರವ ಕಾಣಿಕೆಯನ್ನು ಕೊಡ್ಬೋದು ಅಂತಲೇ ಹೇಳ್ಬೋದು. ಮಹಿಳೆಯರಿಗೆ ತುಂಬ ಚೆನ್ನಾಗಿದೆ, ಯೋಗಕರವಾದಂತಹ ವಾರ ಅಂತಲೇ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳ ವಿಷಯಕ್ಕೆ ಬರೋದಾದರೆ ಈ ವಾರ ಒಂದು ಗುರುವಾರದವರೆಗೂ ಒಳ್ಳೆ ಪ್ರಾವೀಣ್ಯತೆಯನ್ನು ನೀವು ಹೊಂದುವಂಥವರಾಗ್ತೀರಾ. ಪ್ರತಿ ವಿಷಯದಲ್ಲೂ ನಿಮ್ಮ ಒಂದು ಚಾಣಕ್ಯವನ್ನು ತೋರಿಸುವಂಥವರಾಗ್ತೀರಾ. ಇನ್ನು ಶುಕ್ರವಾರದಿಂದ ಭಾನುವಾರದ ವಿಷಯಕ್ಕೆ ಬರೋದಾದರೆ ಸ್ವಲ್ಪ ಎಲ್ಲೋ ನಿಮಗೆ ಕೆಲಸದ ಒತ್ತಡ ಮತ್ತು ಓದಿನಿಂದ ಒಂದು ಸ್ವಲ್ಪ ಎಲ್ಲೋ ಮನಸ್ಸಿಗೆ ತುಂಬ ಭಾರ ಅನ್ನಿಸ್ಬಿಟ್ಟು ಒಂದು ಸ್ವಲ್ಪ ಆರೋಗ್ಯದಲ್ಲಿ ಏರಿಳಿತ ಕಾಣುವಂಥದ್ದಾಗುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಇಲ್ಲ. ಸೊ ತುಂಬ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ ಈ ವಾರ, ಯಾವುದೇ ರೀತಿ ತೊಂದರೆ ಇಲ್ಲ. ಸ್ವಲ್ಪ ಪ್ರಯತ್ನ ಪಡಿ ದಯವಿಟ್ಟು. ಯಾವುದೇ ಕಾರಣಕ್ಕೂ ಮುಂಗೋಪಿತನ ಡಿಸಿಷನ್ನು ದಯವಿಟ್ಟು ತೊಗೊಳ್ಳಿಕ್ಕೆ ಹೋಗಬೇಡಿ. ಯಾಕೆಂದರೆ ಕೋಪದಲ್ಲಿ ನಾವು ಏನೇ ನಿರ್ಧಾರ ತಗೊಂಡ್ರು ಅದರ ಒಂದು ಕಷ್ಟವನ್ನು ನಾವೇ ಸ್ವತಃ ಅನುಭವಿಸ್ಬೇಕಾಗತ್ತೆ. ಎದುರಿಗೆ ಮುಳ್ಳನ್ನು ಕಂಡು ನಾವು ಮುಳ್ಳು ತುಳಿದ್ರೆ ಅದರ ನೋವು ಕೂಡ ನಾವೇ ಅನುಭವಿಸ್ಬೇಕು ಅನ್ನೋ ರೀತಿಯಲ್ಲಿ ಸಮಸ್ಯೆಗಳು ಕೂಡ ಹಾಗಿದೆ. ಎದುರಿಗೆ ಸಮಸ್ಯೆ ಕಾಣಿಸ್ತಾ ಇದೆ, ಆದರೂ ಆ ಸಮಸ್ಯೆಯನ್ನು ನಾನಾಗಿ welcome ಮಾಡಿಕೊಂಡ್ರೆ ನೋವು ಯಾರಿಗೆ ಆಗುತ್ತೆ ಹೇಳಿ? ಹಾಗಾಗಿ ಬೇಡ. ಮಿಥುನ ರಾಶಿಯವರು ಆದಷ್ಟು ಕ್ಲಾರಿಟಿ ಇದ್ದರೆ ಇರಿ. ತೊಂದರೆ ಇದೆನಾ, ಓಕೆ, ಮೌನವಾಗಿರಿ. ಮೌನವೇ ಎಲ್ಲದಕ್ಕೂ ಸೊಲ್ಯೂಷನ್ ಅಂತ ತಿಳ್ಕೊಳ್ಳಿ. ಎಲ್ಲದಕ್ಕೂ ಮೌನವಾಗಿದ್ದರೆ ನಮ್ಮನ್ನು ಸವಾರಿ ಮಾಡ್ತಾರೆ ಗುರುಗಳೇ ಅಂದರೆ ಮಾಡಲಿ, ಎಷ್ಟು ದಿನ ಮಾಡ್ತಾರೆ? ಒಂದಲ್ಲ ಒಂದಿನ ಅವರಿಗೂ ಆಯಾಸ ಆಗಬೇಕಲ್ಲ. ದೇವರು ನಮಗೆ ಪರೀಕ್ಷೆ ಕೊಟ್ಟಿದ್ದಾನೆ ಅಂತ ತಿಳ್ಕೊಳ್ಳಿ. ಆ ಪರೀಕ್ಷೆಯಲ್ಲಿ ಪಾಸ್ ಆಗಬೇಕಾದ್ರೆ ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಅಂತಿರಲ್ಲ, ಅದನ್ನು ಫಾಲೋ ಅಪ್ ಮಾಡಲೇಬೇಕು. ಸೊ ಹಾಗಾಗಿ ದೇವರು ಒಂದು ಪರೀಕ್ಷೆ ಒಡ್ಡಿದ್ದಾನೆ ಅಂತ ತಿಳ್ಕೊಂಡು ಸಮಾಧಾನವಾಗಿರಿ. ಯಾವುದಕ್ಕೂ ಆತುರತೆ ಬೇಡ, ಉದ್ವೇಗ ಬೇಡ. ಸಮಾಧಾನ ರೀತಿಯಲ್ಲಿ ವಿಚಾರ ಮಾಡಿ ಮುಂದುವರಿರಿ. ಏನೇ ಸಮಸ್ಯೆಗಳಿದ್ದರೂ ನಿಮ್ಮ ಆತ್ಮೀಯರಲ್ಲಿ, ಅದರಲ್ಲಿ ಪ್ರಾವೀಣ್ಯತೆ ಹೊಂದಿದವರಲ್ಲಿ ಡಿಸ್ಕಸ್ ಮಾಡಿ ಮುಂದುವರಿಯೋದು ತುಂಬ ಉತ್ತಮ ಅಂತಲೇ ಹೇಳೋದು. ಇನ್ನು ಈ ವಾರದ ವಿಶೇಷ ಅಂತ ಬರೋದಾದರೆ 15ನೇ ತಾರೀಕು ಉತ್ಪನ್ನ ಏಕಾದಶಿ ಇದೆ. 16ನೇ ತಾರೀಕು ವೃಶ್ಚಿಕ ಸಂಕ್ರಾಂತಿ. ಅಂದರೆ ಸಂಕ್ರಾಂತಿ ಅಂತ ಹೇಳೋದಾದರೆ, ಅಂದರೆ ಈ ರಾಶಿಗನುಗುಣವಾಗಿ ಸಂಕ್ರಾಂತಿ ಅಂತ ಹೇಳೋದಾದರೆ, ಈಗ ತುಲಾ ಸಂಕ್ರಾಂತಿ ಇತ್ತು. ಸೊ ಅಂದರೆ ತುಲಾ ರಾಶಿಯಲ್ಲಿ ಸೂರ್ಯ ಇದ್ದಾನೆ. ಸೂರ್ಯ ಯಾವ ರಾಶಿಗೆ ನೆಕ್ಸ್ಟ್ ಹೋಗ್ತಾರೆ ಅದನ್ನೇ ಸಂಕ್ರಾಂತಿ ಅಂತ ಕರೆಯಲಾಗುತ್ತೆ. ಅಂದರೆ ಈ ವಾರ ಕೊನೆ ಭಾಗದಲ್ಲಿ ವೃಶ್ಚಿಕ ರಾಶಿಯಲ್ಲಿ ಸೂರ್ಯ ಬರುವಂಥವ್ರಾಗ್ತಾರೆ. ಹಾಗಾಗಿ ವೃಶ್ಚಿಕ ಸಂಕ್ರಾಂತಿ ಅಂತ ಕರೆಯಲಾಗ್ತದೆ. ಅಂದರೆ ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗಲಿಕ್ಕೆ ಒಂದು ತಿಂಗಳಾಗುತ್ತೆ. ಹೀಗಾಗಿ ಆ ಒಂದು ತಿಂಗಳಲ್ಲಿ ಬದಲಾವಣೆ ಕಾಣುವಂತಹ ದಿನವನ್ನೇ ಆ ರಾಶಿಗೆ ಅನುಗುಣವಾಗಿ ಕರೆಯಲಾಗುತ್ತೆ ಅಷ್ಟೇ. ಸೊ ಹೀಗಾಗಿ ಈ ಒಂದು ವಾರದ ವಿಶೇಷ ಅಂತ ಹೇಳಿದರೆ ವೃಶ್ಚಿಕ ಸಂಕ್ರಾಂತಿ, ವೃಶ್ಚಿಕ ರಾಶಿಯಲ್ಲಿ ಸೂರ್ಯ ಬರುವಂಥರಾಗ್ತಾರೆ. ಹಾಗಾಗಿ ಈ ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ವಾರ ವೃಶ್ಚಿಕ ರಾಶಿಯಲ್ಲಿ ಸೂರ್ಯ ಮುಂದಿನ ವಾರ ಬರ್ಬೋದು. ಬಟ್ ಈ ವಾರ ಕೊನೆಯ ದಿನ ಬರ್ತಾ ಇರೋದ್ರಿಂದ ನೀವು ಆದಷ್ಟು ಸೂರ್ಯದೇವರ ಆರಾಧನೆಯನ್ನು ಮಾಡಿಕೊಳ್ಳಿ. ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣೆ ಮಾಡಿ, ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿ. ಕಾರ್ತಿಕ ಮಾಸ ಆಗಿರೋದ್ರಿಂದ ಶಿವನ ಆರಾಧನೆ, ಶಿವನ ಒಂದು ದರ್ಶನ, ಶಿವನ ಒಂದು ಕಾರ್ತಿಕ ಮಾಸದ ಸಾಯಂಕಾಲದ ದೀಪೋತ್ಸವ ಸೇವೆಯಲ್ಲಿ ಪಾಲ್ಗೊಳ್ಳಿ. ಇದರಿಂದ ಕೆಲವು ಕಷ್ಟಗಳು, ಕಾರ್ಪಣ್ಯಗಳು ದೂರವಾಗತ್ತೆ ಅಂತಲೂ ಹೇಳ್ಬೋದು. ಇನ್ನು ಮಿಥುನ ರಾಶಿಯವರಿಗೆ ತುಂಬ ವೈಯಕ್ತಿಕವಾಗಿ ತಿಳಿಸಿದ್ದೀರ, ಉದ್ಯೋಗದಲ್ಲಿ ತೊಂದರೆ ಆಗ್ತಾ ಇದೆ, ಉದ್ಯೋಗ ಸಿಗ್ತಾ ಇಲ್ಲ, ನನಗೆ ಉದ್ಯೋಗದಲ್ಲಿ ತುಂಬ ಅಡೆತಡೆಗಳು ಬರ್ತಾ ಇದೆ, ಎಷ್ಟೇ ಪ್ರಯತ್ನ ಪಟ್ಟರು, ಎಷ್ಟೇ ಇಂಟರ್ವ್ಯೂ ಕೊಟ್ಟರು ಯಾವುದೂ ನನಗೆ ಸಕ್ಸಸ್ ಆಗ್ತಾ ಇಲ್ಲ ಅಂತ ಹೇಳಿ ತುಂಬ ಜನ ಕಮೆಂಟ್ಸನ್ನು ನೀವು ಹಾಕಿದ್ದೀರಾ, ವೈಯಕ್ತಿಕವಾಗಿಯೂ ಕಮೆಂಟ್ಸ್ ಹಾಕ್ತಾ ಇದ್ದೀರಾ. ಖಂಡಿತವಾಗಿಯೂ ಈ ವಾರ ನೀವು ಈ ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ರಾಶಿಯ ಅಧಿಪತಿಯಾಗಿರತಕ್ಕಂತಹ ಬುಧ, ಅಂದರೆ ಇಲ್ಲಿ ಬುಧನಿಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟನ್ನು ಪರಿಹಾರಗಳನ್ನು ನೀವು ಮಾಡಿಕೊಳ್ಳಿ. ಅಂದರೆ ಇಲ್ಲಿ ಬುಧ ರುದ್ರದೇವರಿಗೆ ಜಾಸ್ತಿ ಪ್ರಾಶಸ್ತ್ಯವನ್ನು ಕೊಡಲಾಗುತ್ತೆ. ಹಾಗಾಗಿ ಕಾರ್ತಿಕ ಮಾಸ ಆಗಿರೋದ್ರಿಂದ ಇಲ್ಲಿ ಬುಧ ಒಂದು ಹಾಗೂ ಸೂರ್ಯ ದೇವರು ಇವರಿಬ್ಬರು ಮತ್ತು ಶಿವ ಈ ಮೂರೂ ಒಂದು ಕೂಡಿ ಒಂದು ಏನಾದರೂ ಮಾಡುವಂತಹ ಪರಿಹಾರ ಅಂತ ಹೇಳಿದ್ರೆ ರುದ್ರಾಭಿಷೇಕ ಮಾಡಿಸಿ, ಅಂದರೆ ಶಿವನಿಗೆ ಕ್ಷೀರಾಭಿಷೇಕ ಸೇವೆಯನ್ನು ಈ ವಾರ ಮಾಡಿಸಿ. ಯಾರೆಲ್ಲ ನೀವು ಉದ್ಯೋಗದಲ್ಲಿ ಅಡೆತಡೆ, ಉದ್ಯೋಗ ಹುಡುಕೊಳ್ಳುವಂಥದ್ದು, ಉದ್ಯೋಗ ಪಡೆದುಕೊಳ್ಳುವಂಥದ್ದು ಯಾವುದಕ್ಕೂ ಒಂದು ಸೊಲ್ಯೂಷನ್ ಅಂತ ಹೇಳೋದಾದರೆ ಶಿವನಿಗೆ ಕ್ಷೀರಾಭಿಷೇಕ ಮಾಡಿಸಿ. ಹಾಗೂ ರುದ್ರದೇವರಿಗೆ ಸಂಬಂಧಪಟ್ಟಂತಹ ಅಷ್ಟೋತ್ತರ ಆಗಿರ್ಬೋದು, ಸ್ತೋತ್ರ ಆಗಿರ್ಬೋದು ಪಠಣೆ ಮಾಡಿ. ಹಾಗೂ ಶಿವನ ದೇವಸ್ಥಾನದಲ್ಲಿ ಇರತಕ್ಕಂತಹ ಪುರೋಹಿತರಿಗೆ, ಅರ್ಚಕರಿಗೆ ಯಥಾಭಕ್ತಿ ಯಥಾಶಕ್ತಿ ದವಸ ಧಾನ್ಯವನ್ನು ದಾನ ಮಾಡಿ. ಬುಧಗೆ ಸಂಬಂಧಪಟ್ಟಂತೆ ಹೇಳೋದಾದರೆ ಹೆಸರ ಕಾಳು, ಅಂದರೆ ಹಸುರಾಗಿ ಇರುತ್ತಲ್ಲ ಹೆಸರು ಕಾಳು, ಅದನ್ನು ದಾನವಾಗಿ ನೀಡಿದರೆ ನಿಮಗೆ ಸಿಗುವಂತಹ ಉದ್ಯೋಗ ಆಗಿರ್ಬೋದು, ಪಡೆದುಕೊಳ್ಳುವಂತಹ ಉದ್ಯೋಗ ಆಗಿರ್ಬೋದು, ಅಥವಾ ಉದ್ಯೋಗದಲ್ಲಿ ಏನಾದರೂ ಅಡೆತಡೆಗಳು ಬರ್ತಾ ಇದ್ದರೆ ಈ ಒಂದು ಹೆಸರ ಕಾಳನ್ನು ನೀವು ದಾನವಾಗಿ ನೀಡಿದ್ದೇ ಆದಲ್ಲಿ, ಹಸಿರು ಇರತಕ್ಕಂತಹ ಹೆಸರ ಕಾಳು ಇದನ್ನು ನೀವು ಅಲ್ಲಿ ಬ್ರಾಹ್ಮಣರಿಗೆ ಕೊಟ್ಟಿದ್ದೇ ಆದಲ್ಲಿ ಇಲ್ಲಿ ಶಿವನ ಒಂದು ಕೃಪಾ ಕಟಾಕ್ಷ ಸಿಗುತ್ತೆ, ಹಾಗೂ ಆ ಬ್ರಾಹ್ಮಣರ ಒಂದು ಕೃಪಾ ಕಟಾಕ್ಷವು ಕೂಡ ಸಿಗುವಂಥದ್ದಾಗುತ್ತೆ. ಇದರಿಂದ ಆ ಉದ್ಯೋಗದಲ್ಲಿರ್ತಕ್ಕಂಥ ಅಡೆತಡೆಗಳು ದೂರವಾಗುತ್ತೆ ಅಂತಲೂ ಹೇಳಬಹುದು. ಸೊ ಇನ್ನು ಉದ್ಯೋಗ ಹುಡುಕಿಕೊಳ್ಳುವಂಥವರಿಗೆ ಹೇಳೋದಾದರೆ, ಕ್ಷೀರಾಭಿಷೇಕ ಮಾಡಿಸಿದ ನಂತರ ಆ ದೇವಸ್ಥಾನದಲ್ಲಿ ಮುಂದುಗಡೆ ಇರತಕ್ಕಂತಹ ವ್ಯಕ್ತಿಗೆ ಏನಾದರೂ ಸ್ವೀಟ್ ಆಗಿರಲಿ, ಅನ್ನ ಆಗಿರಲಿ, ಅಥವಾ ಅವರಿಗೆ ವಸ್ತ್ರ ಆಗಿರಲಿ, ನಿಮಗೆ ಏನು ಕೊಡಲು ಸಾಧ್ಯ ಇದೆ ಅದನ್ನು ಕೊಡಿ. ಯಾವುದಾದ್ರೂ ಕೊಡಬೇಕಾದ್ರೂ ಶುದ್ಧತೆಯನ್ನು ಕಾಪಾಡಿಕೊಳ್ಳಿ. ಅಂದರೆ ಚೆನ್ನಾಗಿರುವಂಥದ್ದು ಕೊಡಿ. ಯಾವುದೋ ಹಳಸು ಹೋಗಿರೋದು, ಯಾವುದೋ ಹರಿದು ಹೋಗಿರೋದು, ಕೆಟ್ಟು ಹೋಗಿರೋದನ್ನು ದಯವಿಟ್ಟು ದಾನವಾಗಿ ನೀಡಲು ಹೋಗಬೇಡಿ. ಉಲ್ಟ ಶಾಪ ನಿಮಗೆ ತಟ್ಕೊಳ್ಳುತ್ತೆ. ದಾನ ಶ್ರೇಷ್ಠ. ಯಾವುದೇ ಮಾಡಿ, ಅನ್ನದಾನ ಆದರೂ ಮಾಡಿ, ವಸ್ತ್ರದಾನ ಆದರೂ ಮಾಡಿ, ಅಥವಾ ಇನ್ನಿತರ ಯಾವುದಾದ್ರೂ ದಾನ ಮಾಡಿ, ಆದರೆ ಪ್ರಾಶಸ್ತ್ಯ, ಪ್ರಾಮುಖ್ಯತೆ ಶುದ್ಧತೆಗೆ ಕೊಡಬೇಕಾಗುತ್ತೆ. ಸೊ ಎಷ್ಟು ನೀವು ಶುದ್ಧತೆ ಅಂತ ಕೊಡ್ತೀರೋ ಅಷ್ಟು ಮನಸ್ಪೂರ್ವಕವಾಗಿ ನಿಮಗೆ ಒಳ್ಳೆಯ ಫಲಿತಾಂಶಗಳು ಮುಂದಿನ ದಿನಗಳಲ್ಲಿ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಭವಿಷ್ಯ. ಈ ಭವಿಷ್ಯ ಮಿಥುನ ರಾಶಿಯವರಿಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ SSB YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಆಧ್ಯಾತ್ಮಿಕ ವಿಷಯಗಳು ನಿಮಗೆ ಮುಂದಿನ ದಿನಗಳಲ್ಲಿ ಸಿಗುವಂಥದ್ದಾಗುತ್ತೆ ಅಂತ ಹೇಳುತ್ತಾ ಇಲ್ಲಿ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್. ಸರ್ವೇ ಜನಃ ಸುಖಿನೋ ಭವಂತು.